ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕನ್ಯಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ವಾಂಡ್ಸ್ ಬಂದಿದೆ. Five of Wands, there will be communication ಅಂತ ಹೇಳ್ತೀನಿ, ಬಟ್ ಆನ್ ಆ್ಯಂಡ್ ಆಫ್ ಇರುತ್ತೆ ಅದು. ಇನ್ ಆಫ್ ಕನೆಕ್ಷನ್ ಅಂತ ಹೇಳ್ತೀನಿ ನಾನು. ಯಾವ ಥರ ಅಂದರೆ, ಒಂದು ಎರಡು ದಿನ ನೀವು ನಿಮ್ಮ ವ್ಯಕ್ತಿ ಜೊತೆ ಮಾತಾಡ್ಬೋದು, ಟೆಕ್ಸ್ಟ್ ಮೆಸೇಜಸ್ಸು, ಕಾಲು ಚೆನ್ನಾಗಿರುತ್ತೆ ಎಲ್ಲ. ಒಂದು ಎರಡು ದಿನ ಸಮಥಿಂಗ್ ಕನ್ಫ್ಯೂಸಿಂಗ್ ಅಂತ ಹೇಳ್ಬೋದು. ಒಂದು ಎರಡು ದಿನ ಅವ್ರು ನಿಮ್ಮ ಕಾಲ್ ಪಿಕ್ ಮಾಡಲ್ಲ, ಟೆಕ್ಸ್ಟ್ ಮೆಸೇಜಿಗೆ ರೆಸ್ಪಾನ್ಸ್ ಮಾಡಲ್ಲ. ಆ ಥರ on off on going relationship ಅಂತ ಹೇಳ್ತೀನಿ. ಕಮ್ಯುನಿಕೇಷನ್ ವೈಸ್ ಕ್ವೈಟ್ ಕನ್ಫ್ಯೂಸಿಂಗ್, ನೀವು ಕನ್ಫ್ಯೂಸ್ ಆಗ್ಬೋದು ಯಾವ ಥರ ಈ ವ್ಯಕ್ತಿ ಅಂತ. ಸೆಕೆಂಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಕೆಲವೊಮ್ಮೆ ನಾನು ಕೆಲವ್ರಿಗೆ ಮ್ಯಾರಿಡ್ ಆಗಿದ್ದರೆ, ರಿಲೇಷನ್ಶಿಪ್ಪಲ್ಲಿ ಇದ್ದರೆ ನೀವು, ಸೊ ಸಿಂಗಲ್ಸಿಗೆ ಹೇಳಲ್ಲ ನಾನು, ಯಾರ ಮೇಲಾದರೂ ಕ್ರಶ್ ಇದ್ದರೆ, ಫ್ರೆಂಡ್ ಥರ ಇದ್ದರೆ ಅವ್ರಿಗೆ ಅನ್ವಯಿಸಲ್ಲ ಇದು. ನಾನು ಲೂಸಿಂಗ್ ಎಂಡಲ್ಲಿದ್ದೀನಿ, ಅವ್ರನ್ನ ನಾನು ಕಳ್ಕೊಳ್ತಾ ಇದ್ದೀನಿ ಅನ್ನೋ ಫೀಲ್ ಬರ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಅಂದಿದೆ. 9 to 5 job ಅಂತ ಹೇಳ್ತೀವಿ. ವರ್ಕೋಹಾಲಿಕ್, ವರ್ಕ್ ವರ್ಕ್ ಅನ್ನೋ ವ್ಯಕ್ತಿ ನೀವು ಅಥವಾ ಅದರ್ ಪರ್ಸನ್. ಬಟ್ ತುಂಬ ರೊಮ್ಯಾಂಟಿಕ್ ಕನೆಕ್ಷನ್ ಇದೆ ಕೆಲವ್ರಿಗೆ. ಆ ಥರ ನಿಮ್ಮ ವರ್ಕ್ ಪ್ಲೇಸಲ್ಲಿ ಯಾರೋ ಇದ್ದಾರೆ, ಆ ಥರ ಕನೆಕ್ಷನ್ ನೀವು ವರ್ಕ್ ಪ್ಲೇಸಲ್ಲಿ ಸಮ್ಟೈಮ್ಸ್ ನಿಮ್ಗೆ ಗೊತ್ತಿಲ್ಲದೇ ಯಾರೋ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಆ ಥರ ವ್ಯಕ್ತಿ ಇದ್ದಾರೆ. ಆಲ್ರೆಡಿ ನೀವು ಆ ಥರ ವ್ಯಕ್ತಿ ಜೊತೆ ಕನೆಕ್ಟ್ ಕೂಡ ಆಗಿರ್ಬೋದು. ಕನ್ಯಾ ರಾಶಿಯವರಿಗೆ ಕಾರ್ಡ್ಸ್ ಹೇಳ್ತಾ ಇದೆ. ಏಟ್ ಆಫ್ ಪೆಂಟಿಕಲ್ಸ್ ಜೊತೆಗೆ ನಾವು ನೋಡೋದಾದರೆ ಫೋರ್ತ್ ಕಾರ್ಡ್ ಜಸ್ಟಿಸ್ ಕಾರ್ಡ್ ಬಂದಿದೆ. ರೀಕನ್ಸಿಲೇಷನ್ ಹೇಳ್ತೀನಿ ನಾನು ಸ್ಟ್ರಾಂಗ್ಲಿ. ನಿಮ್ಮ ವ್ಯಕ್ತಿ ಸೊ ನೋ ಕಾಂಟ್ಯಾಕ್ಟಲ್ಲಿದ್ದರೆ ಮತ್ತೆ ನೀವು ಕಾಂಟ್ಯಾಕ್ಟಲ್ಲಿ ಬರುವಂಥ ಚಾನ್ಸಸ್ ಇದೆ. ಸಮ್ಟೈಮ್ ಜಸ್ಟಿಸ್ ಕಾರ್ಡ್ ಬ್ಯಾಲೆನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಆಲ್ರೆಡಿ ನೀವು ಮ್ಯಾರಿಡ್ ಆಗಿದ್ದರೆ ಫ್ಯಾಮ್ಲಿ ಮತ್ತು ನಿಮ್ಮ ವೈಫ್ ಬಗ್ಗೆ ಸಿಚುವೇಶನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಅಥವಾ ಫ್ಯಾಮ್ಲಿ ಮತ್ತು ನಿಮ್ಮ ವರ್ಕ್ ಬಗ್ಗೆ ಸಿಚುವೇಶನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಎರಡೂ. ಸಮ್ಟೈಮ್ಸ್ ನಾನು ಹೇಳ್ತೀನಿ, ನಿಮ್ಮ ವರ್ಕ್ ಪ್ಲೇಸಲ್ಲಾಗಿರ್ಬೋದು, ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಾಗಿರ್ಬೋದು, ಯಾರಾದರೂ ನಿಮ್ಮ ಅಡ್ವಾಂಟೇಜ್ನ ತೊಗೊಳೋಕೆ ಟ್ರೈ ಮಾಡ್ಬೋದು. ಕನ್ಯಾ ರಾಶಿಯವ್ರಿಗೆ ಕೇರ್ಫುಲ್ ಆಗಿರಿ. Someone wants to take a advantage ಅಂತ ಕಾರ್ಡ್ ಹೇಳ್ತಾ ಇದೆ. ಮೇ ಬಿ ಸಮ್ಟೈಮ್ಸ್ ನಾನು ಹೇಳೋದಾದರೆ ಸಿಕ್ಸ್ ಕಾರ್ಡ್ ಹೈರ್ಫೆಂಟ್ ಕಾರ್ಡ್ ಬಂದಿದೆ. ಹೈರ್ಫೆಂಟ್ ಕಾರ್ಡ್ ಏನು ಅಂದರೆ ಸ್ಪಿರಿಚುವಲ್ ಜರ್ನಿ ಇರುತ್ತೆ ನಿಮಗೆ, ಮೆಡಿಟೇಷನ್ ಮಾಡ್ತೀರಾ, ಸೊ ಗಾಡ್ ಜೊತೆ ಕನೆಕ್ಟ್ ಆಗ್ತೀರಾ, ಡಿವೈನ್ ಟೈಮಿಂಗ್ ಅಂತ ಹೇಳ್ತೀವಿ.
ಆ ಟೈಮ್ ಬರೋಕ್ಕೂ ಟೈಮ್ ಬೇಕು ಅಂತ ಹೇಳ್ತೀನಿ. ಆ ಥರ ಒಂದು ವ್ಯಕ್ತಿ ಒಂದು ಒಳ್ಳೆ ಟೈಮಲ್ಲಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಸಾಲಿಡ್ ರಿಲೇಷನ್ಶಿಪ್ ಇರುತ್ತೆ ಕೆಲವ್ರಿಗೆ. ಅದು 7 ಸ್ಟಾರ್ ಕಾರ್ಡ್ ಬಂದಿದೆ. 8 ನನಗೆ 9 ಆಫ್ ಕಪ್ಸ್ ಬಂದಿದೆ. ಗಾಡ್ಸ್ will ಅಂತ ಹೇಳ್ತೀವಿ. God's will be workout ಅಂತ ಹೇಳ್ತೀವಿ. ನಾವು ಏನೇ ಮಾಡಲಿ, ಸೊ ನಾವು ಏನೇ ಅಂದ್ಕೊಂಡ್ಲು ಅದು ನಡೆಯೋದಿಲ್ಲ, ದೇವ್ರು ಅಂದ್ಕೊಂಡ್ರೆ ಮಾತ್ರ ನಡೆಯುತ್ತೆ. ಆ ಥರ ಟೈಮು ನಿಮಗೆ ಬರುತ್ತೆ. ಮೇ ಬಿ ವೃಷಭ ಅಥವಾ ಸಿಂಹ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು, ಅಥವಾ ವಾಟರ್ ಸೈನಿಂದ ಯಾರಾದರೂ ಬರ್ಬೋದು. ಮೇ ಬಿ ಅವರು ಇವಾಗಲೂ ಟ್ರೈ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ ಮಾತಾಡೋಕ್ಕೆ, ಕಮ್ಯುನಿಕೇಟ್ ಮಾಡೋಕ್ಕೆ ಅಂತ ಕಾರ್ಡ್ ಹೇಳುತ್ತೆ. ನಿಮ್ಮ ವರ್ಕ್ ಪ್ಲೇಸಲ್ಲಿ ಇರ್ಬೋದು ಅವರು. Strongly I believe in work ಅಥವಾ ಫ್ಯಾಮ್ಲಿ ಮೆಂಬರ್ಸಲ್ಲಿ. ಲೈಫ್ ಬಿಕೆಮ್ ಸ್ವೀಟ್ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ನನ್ನ ಕನ್ಯಾ ರಾಶಿಯವರಿಗೆ ಯಾವಾಗಲೂ ನೆಗೆಟಿವ್ ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ ಅಂತ ಇರುತ್ತೆ. ಇವಾಗ ಹೇಳ್ತಾ ಇದ್ದೀನಿ ನೋಡಿ. ಸೊ ಇದು ಫ್ಯೂಚರ್ ರೀಡಿಂಗ್ ಇರುತ್ತೆ, ಸಡನ್ನಾಗಿ ಇವಾಗಲೇ ಆಗುತ್ತೆ ಅಂತ ನಾನು ಹೇಳಲ್ಲ. ಆ ಥರ ವ್ಯಕ್ತಿ ಲೈಕ್ ಪರ್ಫೆಕ್ಟ್ ಮ್ಯಾನ್ ಅಥವಾ ಪರ್ಫೆಕ್ಟ್ ವುಮೆನ್ ಅಂತ ಹೇಳ್ಬೋದು. ಆ ಥರ ವ್ಯಕ್ತಿ ಒಂದು ಡಿವೈನ್ ಟೈಮಿಂಗಲ್ಲಿ ನಿಮ್ಮ ಲೈಫಲ್ಲಿ ಬರ್ತಾರೆ ಸಿಂಗಲ್ಸ್ ಇದ್ದರೆ. ಸೊ ಇಲ್ಲ ನಾವು ರಿಲೇಷನ್ಶಿಪ್ಪಲ್ಲಿದ್ದೀವಿ, ಕಮ್ಯುನಿಕೇಷನ್ ಸ್ಟಾಪ್ ಆಗಿದೆ, ಆ ವ್ಯಕ್ತಿ ನನ್ನಿಂದ ದೂರ ಆಗಿದ್ದಾರೆ ಅಂದರೆ ಅವರು ಕೂಡ ಕಮ್ಮಿಂಗ್ ಬ್ಯಾಕ್ ಅಂತ ಹೇಳ್ತೀನಿ ನಾನು. ರೀಕನ್ಸಿಲೇಷನ್ ಆಗುತ್ತೆ ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ತೀರಾ ಲೈಫ್ ಏನೂ ಇಲ್ಲ, ನಿಮಗೆ ಕನ್ಫ್ಲಿಕ್ಟ್ಸ್ ಇರ್ಬೋದು, ಜಗಳಗಳಿರ್ಬೋದು, ಬ್ಯಾಲೆನ್ಸ್ ಮಾಡೋದು ಒಂದು ಕಲೆ. ಅದನ್ನು ಕಲಿತ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಸೊ ಎಲ್ರಿಗೂ ಪ್ರಾಬ್ಲಮ್ ಇರುತ್ತೆ, ನನಗೂ ಇದೆ, ನಿಮಗೂ ಇದೆ, ಎಲ್ರಿಗೂ ಇದೆ. ಪ್ರಾಬ್ಲಮ್ ಇಲ್ಲದೆ ಅಥವಾ ಮನಸ್ಸಲ್ಲಿ ಕನ್ಫ್ಲಿಕ್ಟ್ಸ್ ಇಲ್ಲದೆ ಯಾವುದೇ ವ್ಯಕ್ತಿ ಇರೋದಿಲ್ಲ. ಬೇಜಾರಿಲ್ಲದೆ ಖುಷಿಯಾಗಿ ಯಾರಾದರೂ ಇದ್ದಾರೆ ಅಂದರೆ ನಾನಂತೂ ನಂಬೋದಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಒಂದು ಬೇಜಾರು ಇದ್ದೇ ಇರುತ್ತೆ. ಸೊ ಅದನ್ನು ಬಿಡಿ, ಲೈಫ್ನ ಬ್ಯಾಲೆನ್ಸ್ ಮಾಡೋದನ್ನು ಕಲೀರಿ ಅಂತ ಹೇಳ್ತೀನಿ ನಾನು. ಆಲ್ the best ಹೇಳ್ತೀನಿ. Thank you.